Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳೆ ಬೆಳಿಗ್ಗೆನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿ ಬಂದು ದೋಸೆ. ಹಾಗೆ ನಾನು ದೋಸೆಗೆ ಚಟ್ನಿ ಆಡಿಸ್ಕೊಳ್ತಾ ಇದ್ದೀನಿ. ಚಟ್ನಿಗೆ ನಾನು ಏನು ಕಡಲೆಪಪ್ಪು ಏನು ಹಾಕಲ್ಲ, ಬರೀ ಕಾಯಲ್ಲೇ ನಾನು ಚಟ್ನಿ ಮಾಡೋದು. ಕಡಲೆಪಪ್ಪು ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ ಅಂದ್ಕೊಂಡು ಬರೀ ಕಾಯಿ ಚಟ್ನಿಯೇ ಮಾಡ್ತೀನಿ. ಕಾಯಿ ಚಟ್ನಿ ಮಾಡಲಿಕ್ಕೆ ನಾನು ಕಾಯಿ, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಳು, ಹಾಗೆ ಕೊತ್ತಂಬರಿ ಸೊಪ್ಪು, ಉಪ್ಪು, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ನಮ್ಮ ಮನೆಯವರು ಬರೀ ಚಟ್ನಿನ ಬೇರೆ ಏನಿಲ್ವಾ ಅಂತ ಕೇಳಿದ್ರು. ಅದಕ್ಕಾಗಿ ಅವ್ರಿಗೋಸ್ಕರ ನಾನು ಈರುಳ್ಳಿ ಪಲ್ಯ ಮಾಡೋಣ ಅಂದ್ಕೊಂಡು ಅದಕ್ಕೂ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈಗ ಚಟ್ನಿ ಎಲ್ಲ ಆಡಿಸಿ ಆಯಿತು. ಈಗ ಈರುಳ್ಳಿ ಪಲ್ಯ ಮಾಡೋಣ ಅಂದ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಒಂದು ಸೈಡು ದೋಸೆಗೂ ತವಾ ಮಡಗ್ಕೊಂಡು ಹಾಗೆ ಒಗ್ಗರಣೆ ಹಾಕಿದೆ. ಈರುಳ್ಳಿ ಪಲ್ಯಕ್ಕೆ ನಾನು ಕಡಲೆಬೇಳೆ ಉದ್ದಿನಬೇಳೆ ಹಾಕಲಿಲ್ಲ, ಬರೀ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬೇಗನೆ ಬಾ ಬೇಯಲಿ ಅಂದ್ಕೊಂಡು ಸ್ವಲ್ಪ ಹುಡಿ ಉಪ್ಪು ಹಾಕ್ಕೊಂಡೆ. ಹಾಗೆ ಅದನ್ನ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನನ್ನ ಮಗಳು ಇಂಚರಿ ಬಂದು ನೋಡಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾಳೆ, ಬೇಗ ಬೇಗ ದೋಸೆ ಸುಡು, ನನಗೆ ಹೊಟ್ಟೆ ಹಸಿತಾ ಇದೆ ಅಂತ. ಟೈಮ್ ಬಂದು ಒಂಬತ್ತುವರೆ ಆಗಿಬಿಟ್ಟಿತ್ತು. ಅವಳಿಗೆಲ್ಲ ನಾನು ಬೇಗನೆ ತಿಂಡಿ ಕೊಡ್ತೀನಿ. ಬೆಳಗಿನ ತಿಂಡಿ, ಹಾಗೆ ಮಧ್ಯಾಹ್ನದ ಊಟ, ರಾತ್ರಿ ಊಟ ನಾವು ಬೇಗ ಬೇಗ ಮಾಡ್ಕೊಬಿಡ್ತೀವಿ. ನಾವು ಒಂಬತ್ತು ಗಂಟೆ ತನಕ ಎಲ್ಲ ಕಾಯಲ್ಲ, ಎಂಟುವರೆಗೆಲ್ಲ ತಿಂಡಿ ಆಗಿಬಿಟ್ಟಿರುತ್ತೆ. ಇವತ್ತೇ ಸ್ವಲ್ಪ ಲೇಟಾಗಿರೋದು. ಅದಕ್ಕೆ ಮಮ್ಮಿ ನನಗೆ ಬೇಗ ದೋಸೆ ಸುಟ್ಟು ಕೊಡು ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ ಬಂದು ನಿಂತ್ಕೊಂಡು. ಹಾಗೆಯೇ ಅವಳಿಗೊಂದು ದೋಸೆ ಬೇಯಿತು, ಹಾಗೆ ಹಾಕ್ಕೊಡ್ತಾ ಅವಳು ಚಟ್ನಿ ಬೇಡ ನನಗೆ ಗೊಜ್ಜು ಬೇಕು ಅಂತ ಹೇಳಿದ್ಳು. ಅದಕ್ಕೆ ಗೊಜ್ಜು ಆಗಿಲ್ಲ, ಗೊಜ್ಜು ಆದಮೇಲೆ ಕೊಡ್ತೀನಿ ಅಂದ್ಕೊಂಡು ಚಟ್ನಿಯೇ ತಿನ್ನು ಅಂತ ಹೇಳ್ತಾ ಇದ್ದೀನಿ. ಸರಿ ಮಮ್ಮಿ ಅಂತ ಹೇಳ್ಕೊಂಡು ಚಟ್ನಿ ಹಾಕಿಸ್ಕೊಂಡು ಹೋದ್ಲು. ಹಾಗೆಯೇ ಒಂದೊಂದು ತವಗಳಲ್ಲಿ ದೋಸೆ ಹಾಕಿದಾಗ ಬೇಗನೆ ಅದು ಏಳಲ್ಲ, ಅದು ಕಟ್ಟಾಗುತ್ತೆ. ಅದಕ್ಕೆ ಒಂದು ಒಳ್ಳೆಯ ಉಪಾಯ ಏನಂದರೆ, ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಬಿಟ್ಟು ಒಂದು ಸ್ಪೂನೋ ಅಥವಾ ಒಂದು ಚಾಕಿನ ಸಹಾಯದಿಂದ ಅದನ್ನ ಚುಚ್ಚಿ ಅದೇ ಚೆನ್ನಾಗಿ ಸವರಿದ್ರೆ ಅದನ್ನ ತವದ ಮೇಲೆ ಚೆನ್ನಾಗಿ ಸವರಿದ್ರೆ ಅದು ದೋಸೆ ಎಲ್ಲ ಕಚ್ಕೊಳ್ಳಲ್ಲ, ಕಟ್ಟು ಆಗಲ್ಲ, ನೀಟಾಗಿ ಬರುತ್ತೆ. ನಾನು ಸಾಧಾರಣ ಹಂಗೆ ಮಾಡೋದು. ಇವತ್ತು ದೋಸೆಗೆ ಬಂದು ನಮ್ಮ ಮನೆಯವ್ರಿಗೆ, ನನ್ನ ಮಗಳಿಗೆ, ನನಗೆ ಮೂರು ಜನರಿಗೆ ಸೇರಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ದೋಸೆ ಸುಡ್ತಾಯಿದ್ದೀನಿ. ಯಾಕೆಂದರೆ ನಾನು ಹೆಚ್ಚಾಗಿ ತುಪ್ಪ ದೋಸೆಗೆ ಹಾಕೊಳ್ಳೋಣ, ಏನಿದ್ರು ಎಣ್ಣೆನೇ ಹಾಕ್ಕೊಳ್ಳೋದು ನನಗೆ ಅಂತ ಇವತ್ತು ಮೂರು ಜನರಿಗೂ ತುಪ್ಪದಲ್ಲೇ ಬೇಯಿಸ್ತಾ ಇದ್ದೀನಿ ದೋಸೆನ. ಹಾಗೆ ಅವರಿಬ್ರಿಗೂ ಕೊಟ್ಟಾಯಿತು, ನಮ್ಮ ಮನೆಯವ್ರಿಗೂ ನನ್ನ ಮಗಳು ಅವರು ಅವ್ರ ಪಾಡಿಗೆ ತಿಂತಾಯಿದ್ದಾರೆ. ಹಾಯ್ ಫ್ರೆಂಡ್ಸ್, ಬೆಳಗಿಂದು ತಿಂಡಿ ಎಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಬಂದು ಬೇಳೆ ಸಾರು, ಅನ್ನ, ಆಮೇಲೆ ಹಸಿರು ಗೌರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನೇನು ಟೈಮ್ ಆಗಿಬಿಟ್ಟಿದೆ. ನನ್ನ ಮಗಳು ನಮ್ಮ ಹಸ್ಬೆಂಡ ಇಬ್ಬರು ಮನಗಿದ್ದಾರೆ. ಅವರು ಮನೆಗೆ ಎದ್ದೇಳೋಷ್ಟರಲ್ಲಿ ಅಡುಗೆ ಆಗಿಬಿಡ್ಬೇಕು. ಬನ್ನಿ ಈಗ ಅಡುಗೆ ಸ್ಟಾರ್ಟ್ ಮಾಡೋಣ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಮಾಡಿಕೊಂಡು ಹಾಗೆಯೇ ಬೇಳೆ ಕೂಗಿಸಿ ಇಟ್ಕೊಂಡಿದ್ದೀನಿ, ಅದನ್ನ ಒಗ್ಗರಣೆ ಕೊಡಬೇಕು. ಪಲ್ಯಕ್ಕೆ ನಾನು ಒಂದು ಈ ಒಂದು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಫುಲ್ಲು ಬಿಸಿಲು, ಮನೆ ಒಳಗೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಬಿಸಿಲು. ಫ್ಯಾನ್ ನಿಂತು ಎನಿ ಟೈಮು ಓಡ್ತಾನೆ ಇರಬೇಕು, ಬೆಳಿಗ್ಗೆ ರಾತ್ರಿ ಓಡ್ತಾನೆ ಇರಬೇಕು. ನೋಡಿ, ಅಡುಗೆ ಮನೆಗೆ ಬಂತು ಅಂದರೆ ಬೆವರು ಆ ಥರ ಕಿತ್ಕೊ ಬಂದ್ಬಿಡುತ್ತೆ. ಇದು ಕರಿಬೇವು ನೋಡಿ, ನಮ್ಮ ಗಿಡದಲ್ಲಿ ಚಿಕ್ಕ ಚಿಕ್ಕ ಕರಿಬೇವಿನ ಸೊಪ್ಪು. ಯಾವ ತರಕಾರಿ ಅವರು ಇವತ್ತು ತಂದಿಲ್ಲ, ಹಾಗಾಗಿ ನಂದು ಗಿಡದಿಂದಲೇ ಕಿತ್ಕೊಂಡಿದ್ದೀನಿ. ಅದಂದರೆ ಕಡ್ಡಿ ಸಮೇತ ಹಾಕಿದ್ರೆ ಅದು ಕಡ್ಡಿ ಬಿಸಿ ಬಿಸಾಡಲಿಕ್ಕೆ ಮನ್ಸು ಬರಲ್ಲ. ಕಡ್ಡಿ ಸಮೇತ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಇರುತ್ತೆ. ಈಗ ಹುಳ್ಳಿಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಗೌರಿ ಸಾರಿ ಗೌರಿಕಾಯಿ ಹಾಕ್ಕೊಳ್ತಾ ಇದ್ದೀನಿ ಈಗ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನನ್ನ ಮಗಳು ಗೌರಿಕಾಯಿ ಬಿಡಿಸ್ಲಿಕ್ಕೆ ಕೂತಿದ್ಲು, ಅವಳು ಬಿಡಿಸ್ತಾ ಇದ್ಲು. ಎಲ್ಲ ಅರ್ಧ ಅರ್ಧ ಕಟ್ ಮಾಡಿ ಕಟ್ ಮಾಡಿ ಎಸ್ಬಿಟ್ಟಿದ್ದಾಳೆ. ಇದು ಬೇಯಷ್ಟು ಸ್ವಲ್ಪ ನೀರು ಹಾಕ್ಬಿಡೋಣ. ಇದು ಒಂದು ಅರ್ಧ ಬೆಂದಮೇಲೆ ಹಸ್ರು ಕಾಳು ಹಾಕ್ಬಿಡ್ತೀನಿ. ಹಸ್ರು ಕಾಳು ಫ್ರೆಂಡ್ಸ್, ಇದಕ್ಕೆ ನೀರು ಹಾಕ್ಬಿಟ್ಟು ಬೇಯಲಿಕ್ಕೆ ಮಡಗಿದ್ದೀನಿ. ಇಲ್ಲಿ ಬೇಳೆ ಸಾರಿಗೆ ನಾನು ಒಗ್ಗರಣೆ ಹಾಕಿದ್ದೀನಿ, ಹಾಕ್ತಾ ಇದ್ದೀನಿ. ಇದು ಒಗ್ಗರಣೆ ಆಗಿದೆ, ಅನ್ನ ಕೂಗಿಸ್ಕೋಬೇಕು, ಟೈಮ್ ಬೇರೆ ಆಗಿಬಿಟ್ಟಿದೆ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಳ್ತೀನಿ. ಜೀರಿಗೆ ಒಳ್ಳೆಯದು, ಸಾರಿಗೆ ಆಗಲಿ ಬೇಳೆ ಸಾರಿಗೆ ಆಗಲಿ ಹಾಕಿದ್ರೆ ಜೀರ್ಣ ಆಗುತ್ತೆ, ಆಮೇಲೆ ಒಳ್ಳೆ ರುಚಿನೂ ಕೊಡ್ತದೆ. ಫಸ್ಟ್ ಬೆಳ್ಳುಳ್ಳಿ ಹಾಕ್ಬಿಡ್ತೀನಿ. ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ.
ಇವಾಗ ಈ ಈರುಳ್ಳಿ, ಒಣಮೆಣ್ಸಿನ್ಕಾಳು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಬಿಡ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಬೇಳೆನ ಮಸ್ತ್ ಮಡಗಿದ್ದೀನಿ, ಅದನ್ನ ಈಗ ಹಾಕ್ಬಿಡ್ತೀನಿ. ಈ ಸಾಂಬಾರು ಪುಡಿ ಬಂದು, ಬೇಳೆ ಸಾರು ಪುಡಿ ಬಂದು ಮನೇಲೇ ಮಾಡಿರೋದು. ಒಂದು ಟೀ ಸ್ಪೂನ್ ಹಾಕಿದ್ರೆ ಸಾಕು, ತುಂಬ ಘಮ ಘಮ ಅಂತ ಟೇಸ್ಟು ಬರುತ್ತೆ, ರುಚಿಯಾಗಿ ಇರುತ್ತೆ. ಮನೇಲೇ ಮಾಡಿರೋ ಖಾರ ಅಲ್ವಾ, ಹಂಗಾಗಿ. ಇದು ಚೆನ್ನಾಗಿ ಕುದೀಲಿ. ಇದಕ್ಕೆ ಫೈನಲ್ ಆಗಿ ಹುಣಸೆಹಣ್ಣಿನ ರಸ ಹಾಕಬೇಕು. ಹುಣಸೆ ಯಾವುದೇ ಸಾರಿಗೆ ಆಗಲಿ ಹುಣಸೆಹಣ್ಣಿನ ರಸ ಹಾಕಿದ್ರೆ ಅದೊಂಥರ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಹುಣಸೆಹಣ್ಣಿನ ರಸ ಹಾಕಬೇಕು. ಇದು ಬೇಯ್ತಾ ಇದೆ, ಬೇಯಲಿ. ಫ್ರೆಂಡ್ಸ್, ಫೈನಲ್ ಆಗಿ ನಾನು ಇದಕ್ಕೆ ಹುಣಸೆಹಣ್ಣು ರಸ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕ್ತಾಯಿದ್ದೀನಿ. ಇನ್ನೇನೋ ಕುದೀತು. ಹುಣಸೆಹಣ್ಣಿನ ರಸ ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಹಾಕ್ತಾ ಇರ್ತೀನಿ ಬೇಳೆ ಸಾರಿಗಾಗಲಿ, ಯಾವುದಾದ್ರೂ ಕಾಳು ಸಾರಿಗೆ ಎಲ್ಲ ಹಾಕ್ತಾ ಇರ್ತೀನಿ. ಹಾಗೆಯೇ ನಾನು ಇದಕ್ಕೆ ಗೌರಿಕಾಯಿ ಪಲ್ಯ ಮಾಡಿ ಮಾಡ್ತಾಯಿದ್ನಲ್ಲ, ಇದಕ್ಕೆ ನಾನು ಹಸ್ರು ಕಾಳು ಬೇಯಿಸಿಟ್ಟಿದ್ದೆ, ಅದನ್ನ ಹಾಕೋಬಿಟ್ಟಿದ್ದೀನಿ. ಅದು ಹಾಕೋ ಟೈಮಲ್ಲಿ ಯಾವುದೋ ಒಂದು ಕಾಲ್ ಬಂತು, ಹಾಗಾಗಿ ವೀಡಿಯೋನೇ ಕಟ್ಟಾಗ್ಬಿಟ್ಟಿದೆ.
ನಾನು ಎರಡು ರೆಡಿ ಆಯಿತು. ಈಗ ಅನ್ನ ಒಂದು ಕೂಗಿದ್ರೆ ಮುಗೀತು. ಫ್ರೆಂಡ್ಸ್ ನೋಡಿ, ಬೇಳೆ ಸಾರು ಸೂಪರಾಗಿ ಬಂದಿದೆ, ಘಮ ಘಮ ಅಂತ ಇದೆ ನೋಡಿ. ಹಾಗೆ ಇದಕ್ಕೆ ನಾನು ಗೌರಿಕಾಯಿ ಹಸಿರು ಕಾಳು ಎರಡು ಹಾಕಿ ಪಲ್ಯ ಮಾಡಿದ್ದೀನಿ. ಫ್ರೆಂಡ್ಸ್, ಸಾಂಬಾರು ಆಯಿತು. ಸಾಂಬಾರಾಗಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನಕ್ಕೆ ನಾನು ಕುದಿಸ್ಲಕ್ಕಿ ಮಾಮೂಲಿ ನಾನು ಪಾತ್ರೆಲೇ ಬೇಯಿಸ್ಬಿಟ್ಟು ಬಸ್ಬಿಡ್ತೀನಿ. ಈಗ ಬೇಸಿಗೆ ಆಗಿರೋದ್ರಿಂದ ಬೆಳಿಗ್ಗೆ ಮಾಡಿದ್ರೆ ಸಾಕು, ಸಾಯಂಕಾಲ ಗಂಟ ಅದು ಸ್ವಲ್ಪ ನೀರು ಬಿಟ್ಕೊಬಿಡುತ್ತೆ. ಹಾಗಾಗಿ ಕುಕ್ಕರ್ಲೇ ಹಾಕ್ಬಿಟ್ಟಿದ್ದೀನಿ, ಕುಕ್ಕರ್ಲಿ ಬೇಯಲಿ ಅಂತ. ಇನ್ನೇನು ಅನ್ನ ಆಗಿದೆ, ಊಟ ಮಾಡಬೇಕು. ಟೈಮ್ ಬೇರೆ ಎರಡೂವರೆ ಆಗ್ತಿದೆ. ಬಿಸಿ ಬಿಸಿ ಬೇಳೆ ಸಾರು ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಆಯಿತಾ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರು ನನ್ನ ಚಾನಲ್ ಫಸ್ಟಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.